ಹಾಯ್, ನನ್ನೆಲ್ಲ ನಾಲ್ಕನೇ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯಗಳು. ಮಕ್ಕಳ, ಹಿಂದಿನ ತರಗತಿಯಲ್ಲಿ ನಾವು ಗದ್ಯ ಭಾಗ 11 ವೀರ ಅಭಿಮನ್ಯು ಅನ್ನೋ ಒಂದು ಗದ್ಯ ಭಾಗವನ್ನು ಸ್ಟಾರ್ಟ್ ಮಾಡಿದ್ವಿ, ಹೌದಲ್ವಾ ಮಕ್ಕಳ? ಸೊ ಈ ವೀರ ಅಭಿಮನ್ಯು ಯಾರು? ಪರಾಕ್ರಮಿ ಅರ್ಜುನನ ಮಗ. ಇಲ್ಲಿ ಕೌರವರಿಗೂ ಮತ್ತು ಪಾಂಡವರಿಗೂ ಕುರುಕ್ಷೇತ್ರ ನಡೀತಾ ಇರಬೇಕಾದ್ರೆ ಆ ಸಂದರ್ಭದಲ್ಲಿ ಇಬ್ಬರು ಗುರುಗಳಾದಂತಹ ದ್ರೋಣಾಚಾರ್ಯರು ಏನು ಮಾಡಿದ್ದಾರೆ? ಚಕ್ರವ್ಯೂಹವನ್ನು ರಚಿಸಿದ್ದಾರೆ. ಈ ಚಕ್ರವ್ಯೂಹವನ್ನು ಭೇದಿಸುವಂತಹ ವಿದ್ಯೆ ಯಾರಿಗೆ ಗೊತ್ತಿರುತ್ತೆ? ಒಂದು ಅರ್ಜುನ, ಇನ್ನೊಂದು ಕೃಷ್ಣ ಮತ್ತು ಬಲರಾಮರಿಗೆ ಗೊತ್ತಿರುತ್ತೆ. ಹಾಗಾಗಿ ಇವರೇನು ಮಾಡ್ತಾರಪ್ಪ ಅಂತಂದರೆ, ದುರ್ಯೋಧನ ಮತ್ತು ಭೀಮಸೇನ, ಸಾರಿ, ಧರ್ಮರಾಯ ಮತ್ತು ಭೀಮಸೇನ ಕೂತ್ಕೊಂಡು ಚಿಂತೆ ಮಾಡ್ತಾ ಇರ್ತಾರೆ, ಈ ಒಂದು ಚಕ್ರವ್ಯೂಹವನ್ನು ಭೇದಿಸೋದು ಹೇಗೆ ಅಂತ. ಆ ಸಂದರ್ಭದಲ್ಲಿ ಅರ್ಜುನ, ಕೃಷ್ಣ, ಬಲರಾಮ ಯಾರೋ ರಾಕ್ಷಸರನ್ನು ಸಂಹಾರ ಮಾಡೋಕ್ಕೆ ಹೋಗಿರ್ತಾರೆ. ಹಾಗಾಗಿ ಬೇರೆ ಯಾರಿಗೂ ಈ ವಿದ್ಯೆ ತಿಳಿದಿರಲ್ಲ. ಈ ಒಂದು ಸನ್ನಿವೇಶದಲ್ಲಿ ಅಲ್ಲಿಗೆ ವೀರ ಅಭಿಮನ್ಯು ಬರ್ತಾನೆ. ಅವನಿನ್ನೂ ಬಾಲಕ, ಆದರೂ ಕೂಡ ಅವನು ತುಂಬ ಧೈರ್ಯದಿಂದ ಅವರ ದೊಡ್ಡಪ್ಪದಿರಿಗೆ ಹೇಳ್ತಾನೆ, ಏನಂತ? ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಕೃಷ್ಣ ಮಾವನಿಂದ ನಾನು ಚಕ್ರವ್ಯೂಹವನ್ನು ಭೇದಿಸುವಂಥ ವಿದ್ಯೆಯನ್ನು ಕಲ್ತಿದ್ದೀನಿ. ಹಾಗಾಗಿ ನನ್ನನ್ನು ಹರಸಿ ಕಳಿಸಿಕೊಡಿ, ನಾನು ಚಕ್ರವ್ಯೂಹವನ್ನು ಭೇದಿಸ್ತೀನಿ ಅಂತ. ಧರ್ಮರಾಯ ಇದಕ್ಕೆ ಮೊದಲು ಒಪ್ಪಲ್ಲ, ಯಾಕಂದರೆ ಇವನಿನ್ನು ಪುಟ್ಟ ಬಾಲಕ ಅಂತ. ಆದರೆ ಇವನ ಮಾತುಗಳನ್ನ ಕೇಳಿ ಯುದ್ಧ ಇವನಿಗೆ, ಸಾರಿ, ಭೀಮ ಇವನಿಗೆ ಧೈರ್ಯವನ್ನು ತುಂಬಿ ಹೇಳ್ತಾನೆ, ಆಗಲಿ ಮಗು, ನಾವು ನಿಮಗೆ ರಕ್ಷಾ ಕವಚದಂತಿರ್ತೀವಿ ಅಂತ ಹೇಳಿ. ಆಗ ಅಭಿಮನ್ಯು ತನ್ನ ದೊಡ್ಡಪ್ಪರ ಕಾಲಿಗೆ ನಮಸ್ಕರಿಸ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಇದಿಷ್ಟು ಫಸ್ಟ್ ಸೀನಲ್ಲಿ ಆಗಿತ್ತು, ಹೌದಲ್ವಾ ಮಕ್ಕಳ? ನೆಕ್ಸ್ಟ್ ಸೀನು, ಎಲ್ಲರೂ ಟೆಕ್ಸ್ಟ್ ಬುಕ್ ಓಪನ್ ಮಾಡಿ, come to page number 70, ದೃಶ್ಯ 2. ಫಸ್ಟು ಒಂದ್ಸಲ ಲೆಸನ್ನ ಓದ್ತೀನಿ, ಕೇಳಿಸ್ಕೊಳ್ಳಿ. ಸುಭದ್ರೆಯ ಅರಮನೆ. ಅಭಿಮನ್ಯು ತನ್ನ ತಾಯಿ ಸುಭದ್ರೆಯ ಪಾದಗಳಿಗೆ ಎರಗುವನು. ಅಭಿಮನ್ಯು: ಅಮ್ಮ, ಈ ದಿನ ನಾನು ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸಲು ದೊಡ್ಡಪ್ಪಂದಿರಾದ ಧರ್ಮರಾಯ ಹಾಗೂ ಭೀಮಸೇನರಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ. ನೀನು ನನ್ನನ್ನು ಹರಸಿ ಕಳುಹಿಸಿಕೊಡು. ಸುಭದ್ರೆ ದಿಗ್ಭ್ರಾಂತಳಾಗಿ, ಇದೇನು ಕಂದ, ನೀನು ಯುದ್ಧರಂಗಕ್ಕೆ ಹೋಗುವಿಯಾ? ಅಲ್ಲಿ ಚಕ್ರವ್ಯೂಹವನ್ನು ಭೇದಿಸುವಿಯಾ? ಅಭಿಮನ್ಯು: ಯಾಕಮ್ಮ, ಈ ಸುಭದ್ರಾನಂದನ ವೀರ ಅಭಿಮನ್ಯುವಿನ ಮೇಲೆ ನಿನಗೆ ಸಂದೇಹವೇ? ನನ್ನನ್ನು ಹರಸಿ ಕಳುಹಿಸಿ ಕೊಡಮ್ಮ. ಸುಭದ್ರೆ: ಆಗಲಿ ಮಗು, ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ. ಉತ್ತರೆಯ ಪ್ರವೇಶ. ಅಭಿಮನ್ಯು: ಬಾ ಉತ್ತರೆ, ಏಕೆ ನಿನ್ನ ವದನ ಇಂದು ಖಿನ್ನವಾಗಿ ಕಾಣುತ್ತಿದೆಯಲ್ಲ? ಉತ್ತರೆ: ಪ್ರಾಣಕಾಂತ, ನೀವು ಯುದ್ಧರಂಗಕ್ಕೆ ಹೋಗುವ ವಿಷಯ ತಿಳಿಯಿತು. ಅದಕ್ಕಾಗಿಯೇ ಈ ರೀತಿಯ ಖಿನ್ನತೆ. ಅಭಿಮನ್ಯು: ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂತಿರುಗುತ್ತೇನೆ. ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು.
ಉತ್ತರೆ, ಆಗಲಿ, ಜಯವಿರುವ ತನಕ ಭಯವೇಕೆ? ಯುದ್ಧ ಕ್ಷತ್ರಿಯರ ಧರ್ಮ. ಹೋಗಿ ಬನ್ನಿ, ಆ ಪರಮಾತ್ಮ ನಿಮಗೆ ಒಳಿತು ಮಾಡಲಿ. ಇದಿಷ್ಟು ಸೆಕೆಂಡ್ ಸೀನ್. ಏನಾಗುತ್ತೆ ಸೆಕೆಂಡ್ ಸೀನಲ್ಲಿ ಅಂತ ಅಂದರೆ, ಅಲ್ಲಿ ಅವರ ವೀರ ಅಭಿಮನ್ಯು ಏನು ಮಾಡಿರ್ತಾನೆ, ತನ್ನ ದೊಡ್ಡಪ್ಪರಾದಂತಹ ಧರ್ಮರಾಯ ಮತ್ತು ಭೀಮಸೇನರ ಆಶೀರ್ವಾದ ತಗೊಂಡು ತನ್ನ ತಾಯಿಯ ಆಶೀರ್ವಾದವನ್ನು ಪಡೆಯೋದಕ್ಕೋಸ್ಕರ, ಅವನ ತಾಯಿ ಸುಭದ್ರೆ, ಕೃಷ್ಣನ ತಂಗಿ. ಸೊ ಹಾಗಾಗಿ ಆ ಒಂದು ಸುಭದ್ರೆಯ ಆಶೀರ್ವಾದವನ್ನು ಪಡೆಯೋದಕ್ಕೆ ಸುಭದ್ರೆಯ ಅರಮನೆಗೆ ಬರ್ತಾನೆ. ಸುಭದ್ರೆಯ ಅರಮನೆ ಸೆಕೆಂಡ್ ಸೀನ್ ಎಲ್ಲಿ ಸ್ಟಾರ್ಟ್ ಆಗ್ತಾ ಇರೋದು? ಸುಭದ್ರೆಯ ಅರಮನೆಯಿಂದ. ಸೊ ಇವರು ಅಭಿಮನ್ಯುವಿನ ತಾಯಿ. ಅಭಿಮನ್ಯು ತನ್ನ ತಾಯಿ ಸುಭದ್ರೆಯ ಪಾದಗಳಿಗೆ ಎರಗುವನು. ಅಭಿಮನ್ಯು ಏನು ಮಾಡ್ದ? ತನ್ನ ತಾಯಿಯಾದಂತಹ ಸುಭದ್ರೆಯ ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡ್ಕೋತಾನೆ. ಆಮೇಲೆ ಹೇಳ್ತಾನೆ ಅಭಿಮನ್ಯು, ಅಮ್ಮ, ನಾನು ಈ ದಿನ ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸಲು ದೊಡ್ಡಪ್ಪಂದಿರಾದ ಧರ್ಮರಾಯ ಹಾಗೂ ಭೀಮಸೇನರಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ. ಅಭಿಮನ್ಯು ಹೇಳ್ತಾನೆ ಏನಂತ, ಅಮ್ಮ, ಇವತ್ತು ನಾನೇನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ದ್ರೋಣಾಚಾರ್ಯರು ಕೌರವರು ಮತ್ತು ಪಾಂಡವರ ನಡುವೆ ನಡೆಯುತ್ತಿರುವಂತಹ ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನು ರಚಿಸಿದ್ದಾರೆ. ಸೊ ನಾನು ಆ ಚಕ್ರವ್ಯೂಹನ ಭೇದಿಸೋದಕ್ಕೋಸ್ಕರ ಇವತ್ತು ಕುರುಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ. ದೊಡ್ಡಪ್ಪಂದಿರಾದ ಧರ್ಮರಾಯ ಮತ್ತು ಭೀಮಸೇನರಿಂದ ನಾನು ಆಶೀರ್ವಾದವನ್ನು ಪಡ್ಕೊಂಡಿದ್ದೀನಿ, ನನ್ನನ್ನು ಹರಸಿ ಕಳುಹಿಸಿಕೊಡಿ ಅಂತ ಕೇಳ್ತಾನೆ. ಸುಭದ್ರೆ ದಿಗ್ಭ್ರಾಂತಳಾಗಿ, ಸುಭದ್ರೆ ಏನಾಗುತ್ತೆ, ತುಂಬ ಭಯ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಯಾಕಂದರೆ ಅವನಿನ್ನೂ ಚಿಕ್ಕ ಹುಡುಗ, ಅಂದರೆ ಯುದ್ಧಕ್ಕೆ ಹೋಗುವಷ್ಟು ಸಾಮರ್ಥ್ಯ ಇಲ್ದಲಿರುವಂತಹ ಒಬ್ಬ ಬಾಲಕ, ಇವನು ಚಕ್ರವ್ಯೂಹನ ಭೇದಿಸೋಕೆ ಹೋಗದ, ಎಷ್ಟು ಮಟ್ಟಿಗೆ ಸರಿ ಇದು ಅನ್ನೋದನ್ನ ಯೋಚನೆ ಮಾಡ್ತಾಳೆ. ಇದೇನು ಕಂದ, ನೀನು ಯುದ್ಧರಂಗಕ್ಕೆ ಹೋಗುವೆಯಾ, ಅಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಸುಭದ್ರೆ ತುಂಬ ಆಶ್ಚರ್ಯದಿಂದ ಕೇಳ್ತಾಳೆ. ಏನಂತ, ಏನು ಕಂದ, ನೀನು ಯುದ್ಧರಂಗಕ್ಕೆ ಹೋಗುವೆಯಾ, ನೀನು ಚಕ್ರವ್ಯೂಹವನ್ನು ಭೇದಿಸುವೆಯಾ ಅಂತ. ಆಗ ಅಭಿಮನ್ಯು ಕೇಳ್ತಾನೆ, ಯಾಕಮ್ಮ ಈ ಸುಭದ್ರಾನಂದನ ವೀರ ಅಭಿಮನ್ಯುವಿನ ಮೇಲೆ ನಿನಗೆ ಸಂದೇಹವೇ? ನಾನು ನಿನ್ನ ಪುತ್ರ, ಸುಭದ್ರೆಯ ಪುತ್ರ. ಈ ಸುಭದ್ರಾನಂದನ ಮೇಲೆ ನಿನಗೆ ಸಂದೇಹನ? ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ನನ್ನನ್ನು ಹರಸಿ ಕಳುಹಿಸಿಕೊಡಮ್ಮ, ನನ್ನನ್ನು ಆಶೀರ್ವದಿಸಿ ಕಳುಹಿಸಿಕೊಡು ಅಂತ ಅಭಿಮನ್ಯು ಸುಭದ್ರೆಯನ್ನ ಕೇಳ್ತಾನೆ. ಆಗ ಸುಭದ್ರೆ ಹೇಳ್ತಾಳೆ, ಆಗಲಿ ಮಗು, ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ. ಆಗ ಸುಭದ್ರೆ ಹೇಳ್ತಾಳೆ, ನಿನ್ನ ಮೇಲೆ ಸಂದೇಹ ಅಂತ ಅಲ್ಲ ಮಗು, ಶ್ರೀಕೃಷ್ಣ ಪರಮಾತ್ಮನ ಕೃಪೆ ಮತ್ತು ಪರಾಕ್ರಮಿಯಾದಂತಹ ಅರ್ಜುನನ, ನಿನ್ನ ತಂದೆಯಾದಂತಹ ಅರ್ಜುನನ ಶೌರ್ಯ ನಿನ್ನಲ್ಲಿ ಕಾಣ್ತಾ ಇದೆ ನನಗೆ. ಸೊ ನಿನ್ನಂಥವನ ಮೇಲೆ ನನಗೆ ಯಾವುದೇ ರೀತಿ ಸಂದೇಹ ಅನ್ನೋದು ಇಲ್ಲ. ಹೋಗಿ ಬಾ ಮಗು, ನಿನಗೆ ಮಂಗಳವಾಗಲಿ, ಏನಂದರೆ ಎಲ್ಲನೂ ಒಳ್ಳೆಯದಾಗಲಿ ಅಂತ ಅವಳನ್ನು ಆಶೀರ್ವಾದ ಮಾಡಿ ಸುಭದ್ರೆ ಹೋಗೋದಕ್ಕೆ ಒಪ್ಪಿಗೆ ಕೊಡ್ತಾಳೆ. ಅಲ್ಲಿಗೆ ಉತ್ತರೆಯ ಪ್ರವೇಶ. ಉತ್ತರ ಯಾರಪ್ಪ ಅಂದರೆ ಅಭಿಮನ್ಯುವಿನ ಹೆಂಡತಿ. ಸೊ ಉತ್ತರೆಯ ಪ್ರವೇಶ ಆಗುತ್ತೆ. ಅಭಿಮನ್ಯು ಮಾತಾಡಿಸ್ತಾನೆ ಉತ್ತರೆಯನ್ನು, ಏನಂತ? ಬಾ ಉತ್ತರೆ, ಏಕೆ ನಿನ್ನ ವದನ ಇಂದು ಖಿನ್ನವಾಗಿ ಕಾಣುತ್ತದೆಯಲ್ಲ? ಅಭಿಮನ್ಯು ಉತ್ತರೆಯನ್ನು ಕೇಳ್ತಾನೆ, ಯಾಕೆ ಇಷ್ಟೊಂದು ಬೇಜಾರಾಗಿದೆಯಾ? ನಿನ್ನ ವದನ ಅಂದರೆ ಮುಖ, ಯಾಕೆ ನಿನ್ನ ಮುಖ ಇಷ್ಟೊಂದು ಬಾಡೋಗಿದೆ, ಯಾಕೆ ಇಷ್ಟೊಂದು ಬೇಜಾರಲ್ಲಿದೆಯಾ ಅಂತ. ಆಗ ಉತ್ತರೆ ಹೇಳ್ತಾಳೆ, ಪ್ರಾಣಕಾಂತ, ನೀವು ಯುದ್ಧರಂಗಕ್ಕೆ ಹೋಗುವ ವಿಷಯ ತಿಳಿಯಿತು, ಅದಕ್ಕಾಗಿಯೇ ಈ ರೀತಿ ಖಿನ್ನತೆ. ತನ್ನ ಗಂಡನನ್ನು ಪ್ರೀತಿಯಿಂದ ಏನಂತ ಕರೆದ್ಲವಳು? ಪ್ರಾಣಕಾಂತ ಅಂತ ಹೇಳಿ ಕರೆದು ಹೇಳ್ತಾಳೆ, ನೀವಿವತ್ತು ಯುದ್ಧಕ್ಕೆ ಹೋಗ್ತಾ ಇದ್ದೀರಾ ಅನ್ನೋ ವಿಷಯ ನನಗೆ ಗೊತ್ತಾಗಿದೆ. ಸೊ ಆ ಒಂದು ವಿಷಯಕ್ಕೆ ನನಗೆ ಇಷ್ಟೋ ಬೇಜಾರಾಗ್ತಾ ಇರೋದು ಅಂತ ಉತ್ತರೆ ಹೇಳಿದ್ಲು. ಆಗ ಅಭಿಮನ್ಯು ಹೇಳ್ತಾನೆ, ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂತಿರುಗುತ್ತೇನೆ, ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು. ಅಭಿಮನ್ಯು ಉತ್ತರೆಗೆ ಸಮಾಧಾನ ಮಾಡ್ತಿದ್ದಾನೆ, ಏನಂತ? ನನ್ನ ಬಗ್ಗೆ ನಿನಗೆ ಯಾವುದೇ ರೀತಿ ಯೋಚನೆ ಬೇಡ ಉತ್ತರೆ, ನಾನು ಹೋಗಿರೋ ಕೆಲಸನ ಮುಗಿಸ್ಕೊಂಡು ಜಯಶಾಲಿಯನ್ನಾಗಿ ಬರ್ತೀನಿ. ಸೊ ನೀನು ಯಾವುದೇ ಭಯ ಇಟ್ಕೊಳ್ದೆ ನನ್ನನ್ನು ನಗುಮುಖದಿಂದ ನನ್ನನ್ನು ಕಳಿಸ್ಕೊಡು ಅಂತ. ಆಗ ಉತ್ತರೆ, ಆಗಲಿ, ಜಯವಿರುವ ತನಕ ಭಯವೇಕೆ? ಯುದ್ಧ ಕ್ಷತ್ರಿಯರ ಧರ್ಮ, ಹೋಗಿ ಬನ್ನಿ, ಆ ಪರಮಾತ್ಮ ನಿಮಗೆ ಒಳಿತು ಮಾಡಲಿ. ಆಗ ಉತ್ತರೆ ನಗುಮುಖದಿಂದ ಹೇಳ್ತಾಳೆ, ಜಯ ಅನ್ನೋದು ನಮ್ಮ ಕಡೆ ಇರುವಾಗ ನಮಗೆ ಭಯ ಅನ್ನೋ ಅವಶ್ಯಕತೆ ಇಲ್ಲ. ನಿಜವಾಗ್ಲೂ ನೀವು ಈ ಯುದ್ಧವನ್ನು ಗೆದ್ದು ಬರ್ತೀರಾ ಅನ್ನೋ ನಂಬಿಕೆ ನನಗೆ ಇದೆ. ಯಾಕಂದರೆ ನಮ್ಮ ಈ ಯುದ್ಧದಲ್ಲಿ ಗೆಲ್ಲೋ ಅಂಥದ್ದು ನಮ್ಮ ರಕ್ತದಲ್ಲೇ ಬಂದಿದೆ. ನಾವೆಲ್ಲರೂ ಕ್ಷತ್ರಿಯರು, ಯುದ್ಧ ಕ್ಷತ್ರಿಯರ ಧರ್ಮ, ಹಾಗಾಗಿ ಸೋಲೋದಕ್ಕೆ ಸಾಧ್ಯನೇ ಇಲ್ಲ. ಹೋಗಿ ಬನ್ನಿ, ಆ ಭಗವಂತ ನಿಮಗೆ ಒಳ್ಳೇದು ಮಾಡಲಿ ಅಂತ ಉತ್ತರನೂ ಕೂಡ ಆಶಿಸುತ್ತಾಳೆ. ಸೊ ಇಲ್ಲಿಗೆ ಸೆಕೆಂಡ್ ಸೀನ್ ಮುಗಿಯುತ್ತೆ. ನೆಕ್ಸ್ಟು ದೃಶ್ಯ 3. ಅಭಿಮನ್ಯು ಸೂರ್ಯನಂತೆ ಪ್ರಕಾಶಿಸುತ್ತಿದ್ದ ರಥವನ್ನೇರಿ ಯುದ್ಧಭೂಮಿಗೆ ಪ್ರವೇಶ ಮಾಡುತ್ತಾನೆ. ಅಭಿಮನ್ಯು ಸಾರಥಿಯನ್ನು ಕುರಿತು, ಸುಮಿತ್ರಾ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಹೋಗು. ಭೀಮನೊಂದಿಗೆ ಪಾಂಡವರ ಸೈನ್ಯವು ಅಭಿಮನ್ಯುವನ್ನು ನೆರಳಿನಂತೆ ಹಿಂಬಾಲಿಸಿ ಬರುತ್ತದೆ. ಅಭಿಮನ್ಯು, ಬನ್ನಿರಿ ಬನ್ನಿರಿ, ಒಬ್ಬೊಬ್ಬರಾಗಿ ಬನ್ನಿ, ನಿಮ್ಮನ್ನೆಲ್ಲ ತರೆಗಲೆಗಳಂತೆ ತೂರಿ ಯಮಪುರಕ್ಕೆ ಕಳುಹಿಸುತ್ತೇನೆ. ದ್ರೋಣ, ಕರ್ಣ ಹಾಗೂ ಇತರ ಕೌರವ ಸೇನೆ ಸೇರಿ ಅಭಿಮನ್ಯುವಿನ ವೀರಾವೇಶ ನೋಡಿ ಆತನನ್ನು ಮುಗಿಸಲು ತಂತ್ರ ಹೂಡುವರು. ವೀರಾವೇಶದಿಂದ ಹೋರಾಡುತ್ತಿರುವಾಗ ಕೌರವರು ಹಿಂದಿನಿಂದ ಬಂದು ಅಭಿಮನ್ಯುವಿನ ಕೈಗಳನ್ನು ಕತ್ತರಿಸುವರು. ಅಭಿಮನ್ಯು: ರಣಹೇಡಿಗಳೇ, ತಾಯಿಯ ಹಾಲುಂಡ ಯಾವುದೇ ಕ್ಷತ್ರಿಯ ಈ ಕೆಲಸ ಮಾಡಲಾರ. ವೀರಾವೇಶದಿಂದ ಎದುರಿಸಿ ಹೋರಾಡಿ ಸತ್ತು ಸ್ವರ್ಗ ಸೇರುವುದನ್ನು ಬಿಟ್ಟು ನರಕದ ದಾರಿ ಹಿಡಿಯುತ್ತಿದ್ದೀರಾ? ನಿಮಗೆ ಧಿಕ್ಕಾರವಿರಲಿ. ದುರ್ಯೋಧನ: ಸೈಂಧವರಾಜ, ಬಿಡಬೇಡ, ಹೊಡೆ. ಕರ್ಣ, ಜಯದ್ರಥ, ನೀವೆಲ್ಲರೂ ಅವನ ಮೇಲೆ ಒಟ್ಟಾಗಿ ಬೀಳಿರಿ. ಅಭಿಮನ್ಯು ರಥದ ಚಕ್ರವನ್ನು ಕೈಯಲ್ಲಿ ತಿರುಗಿಸಿ ವೀರಾವೇಶದಿಂದ ಹೋರಾಡಿ ವೀರಮರಣ ಹೊಂದುವನು. ಸೊ ಇಲ್ಲಿ ನೆಕ್ಸ್ಟು ಅಲ್ಲಿ ತಾಯಿ ಮತ್ತು ಹೆಂಡತಿಯ ಆಶೀರ್ವಾದವನ್ನು ಪಡ್ಕೊಂಡು ಅಭಿಮನ್ಯು ಏನು ಮಾಡ್ತಾನೆ, ಯುದ್ಧ ಭೂಮಿಗೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ಅಲ್ಲಿಗೆ ಎರಡನೇ ಸೀನ್ ಮುಗಿದು ಮೂರನೇ ಸೀನ್ ಸ್ಟಾರ್ಟ್ ಆಗಿದೆ. ಅಭಿಮನ್ಯು ಸೂರ್ಯನಂತೆ ಪ್ರಕಾಶಿಸುತ್ತಿರುವ ರಥವೇರಿ ಯುದ್ಧ ಭೂಮಿಗೆ ಪ್ರವೇಶ ಮಾಡುತ್ತಾನೆ. ಅಭಿಮನ್ಯು ಏನು ಮಾಡ್ದ, ಒಂದು ಪ್ರಕಾಶಮಾನವಾಗಿ ಹೊಳೆಯುತ್ತಿರುವಂತಹ ಒಂದು ರಥದಲ್ಲಿ ಹತ್ತಿ ಆ ಒಂದು ಕುರುಕ್ಷೇತ್ರ ಯುದ್ಧಕ್ಕೆ ಹೋಗ್ತಾನೆ. ಅಭಿಮನ್ಯು ಅವನು ತನ್ನ ಸಾರಥಿಯನ್ನು, ಅಂದರೆ ಆ ಒಂದು ರಥವನ್ನು ಸಾಗಿಸ್ತಾ ಇರುವಂತಹ ಸಾರಥಿಗೆ ಹೇಳ್ತಾನೆ ಏನಂತ, ಸುಮಿತ್ರ, ಅವನ ಹೆಸರೇನು ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಹೋಗು, ನಾನಿಲ್ಲಿಗೆ ಬಂದಿರೋದೇ ಚಕ್ರವ್ಯೂಹವನ್ನು ಭೇದಿಸೋಕ್ಕೋಸ್ಕರ, ಹಾಗಾಗಿ ನೀನೀಗ ಏನು ಮಾಡು, ಹೋಗಿ ಚಕ್ರವ್ಯೂಹವನ್ನು ರಚಿಸಿರುವಂಥ ಕಡೆಗೆ ಆದಷ್ಟು ಬೇಗ ನನ್ನನ್ನು ಕರೆದುಕೊಂಡು ಹೋಗು ಅಂತ. ಅವನು ಹೋಗೋದ್ರ ಜೊತೆಲೇ ಅವನು ಹಿಂದೆ ಭೀಮನೊಂದಿಗೆ ಪಾಂಡವರ ಭೀಮ ಮತ್ತು ಅವನ ಪಾಂಡವರ ಸೈನ್ಯ ಎಲ್ಲವೂ ಅವನಿಗೆ ರಕ್ಷಾ ಕವಚದಂತೆ ಅಭಿಮನ್ಯುವಿನ ಹಿಂದೆ ಹಿಂಬಾಲಿಸಿ ಹೋಗುತ್ತೆ. ಅಭಿಮನ್ಯು, ಬನ್ನಿರಿ ಬನ್ನಿರಿ, ಒಬ್ಬೊಬ್ಬರಾಗಿ ಬನ್ನಿ, ನಿಮ್ಮನ್ನೆಲ್ಲ ತರೆಗಲೆಗಳಂತೆ ತೂರಿ ಯಮಪುರಕ್ಕೆ ಕಳುಹಿಸುತ್ತೇನೆ. ಸೊ ಕೌರವ ಸೈನ್ಯರು ಅಭಿಮನ್ಯುವಿನ ಮೇಲೆ ದಾಳಿ ಮಾಡೋಕ್ಕೆ ಬರ್ತಾರೆ. ಆಗ ಅವನು ಹೇಳ್ತಾನೆ, ಬನ್ನಿ ಬನ್ನಿ ಎಲ್ಲರೂ ಒಬ್ಬೊಬ್ಬರೇ ಬನ್ನಿ, ನಿಮ್ಮನ್ನೆಲ್ಲ ಏನು ಮಾಡ್ತೀನಿ, ಎಲೆಗಳು ಹಾರಿ ಹೋಗೋ ಹಾಗೆ ನಿಮ್ಮ ಪ್ರಾಣವನ್ನು ಹಾರಿಸಿ ನಿಮ್ಮನ್ನೆಲ್ಲ ಯಮಪುರಕ್ಕೆ ಕಳುಹಿಸುತ್ತೇನೆ ಅಂತ. ಆಗ ಅಲ್ಲಿ ಯಾರ್ಯಾರು ಬರ್ತಾರೆ ಅಂದರೆ ದ್ರೋಣ, ಕರ್ಣ ಹಾಗೂ ಕೌರವರ ಇತರೆ ಸೇನೆ ಸೇರಿ ಅಭಿಮನ್ಯುವಿನ ವೀರಾವೇಶ ನೋಡಿ ಆತನನ್ನು ಮುಗಿಸಲು ತಂತ್ರ ಹೂಡುವರು. ಕೌರವರು ಎಷ್ಟೇ ಜನ ಹೋದರೂ ಅಭಿಮನ್ಯು ವೀರಾವೇಶದಿಂದ ಒಬ್ಬನೇ ಯುದ್ಧ ಮಾಡುತ್ತಿದ್ದುದನ್ನು ನೋಡಿ ಇವರೆಲ್ಲರೂ ಒಂದು ರಣತಂತ್ರವನ್ನು ಉಪಯೋಗಿಸ್ತಾರೆ. ಏನು, ಅಭಿಮನ್ಯುವನ್ನು ಸಾಯಿಸೋದಕ್ಕೆ ಮುಂದಾಗ್ತಾರೆ. ವೀರಾವೇಶದಿಂದ ಹೋರಾಡುತ್ತಿರುವ ಕೌರವರು ಹಿಂದಿನಿಂದ ಬಂದು ಅಭಿಮನ್ಯುವಿನ ಕೈಗಳನ್ನು ಕತ್ತರಿಸುವರು. ಸೊ ಮೋಸದಿಂದ ಏನು ಮಾಡಿದ್ರು, ಅಭಿಮನ್ಯುವಿನ ಕೈಯನ್ನು ಹಿಂದೆಯಿಂದ ಬಂದು ಕಟ್ ಮಾಡಿಬಿಡ್ತಾರೆ. ಆಗಲೂ ಕೂಡ ಅಭಿಮನ್ಯು ಹಿಂದೆ ಭಯ ಪಡದೆ ಹೇಳ್ತಾನೆ, ರಣ ಹೇಡಿಗಳೇ, ನೀವೆಲ್ಲ ಯುದ್ಧ ಮಾಡೋದಕ್ಕೆ ಲಾಯಕ್ಕಿಲ್ಲ, ನೀವೆಲ್ಲ ಹೇಡಿಗಳು, ತಾಯುಂಡ ತಾಯಿಯ ಹಾಲುಂಡ ಯಾವುದೇ ಕ್ಷತ್ರಿಯ ಈ ಕೆಲಸ ಮಾಡಲಾರ, ವೀರಾವೇಶದಿಂದ ಎದುರಿಸಿ ಹೋರಾಡಿ ಸ್ವರ್ಗ ಸೇರುವುದನ್ನು ಬಿಟ್ಟು ನರಕದ ದಾರಿ ಹಿಡಿಯುತ್ತಿದ್ದೀರಾ. ಆ ಹಿಂದಿನಿಂದ ಬಂದು ಕೈಯನ್ನು ಕತ್ತರಿಸಿದಂಥವರಿಗೆ ಹೇಳ್ತಾರೆ.
ನೀವೆಲ್ಲ ಏನು ರಣಹೇಡಿಗಳು. ತಾಯಿಯ ಎದೆಹಾಲೆ ಅಮೃತವನ್ನು ಕುಡಿದುವಂತಹ ಯಾವೊಬ್ಬ ಕ್ಷತ್ರಿಯನೂ ಕೂಡ ಈ ರೀತಿ ಅಧರ್ಮವನ್ನು ಪಾಲನೆ ಮಾಡಲ್ಲ. ಯಾಕಂದರೆ ಕ್ಷತ್ರಿಯರು ಧರ್ಮದ ದಾರಿಯವರು. ಆ ಒಂದು ಧರ್ಮವನ್ನು ಪಾಲನೆ ಮಾಡಿಕೊಂಡು ನೀವು ಸ್ವರ್ಗಕ್ಕೆ ಹೋಗೋದು ಬಿಟ್ಟು ನರಕದ ದಾರಿಯನ್ನು ಹಿಡಿಯುತ್ತಿದ್ದೀರಾ, ನಿಮಗೆ ಧಿಕ್ಕಾರವಿರಲಿ ಅಂತ ಹೇಳಿ ಅಭಿಮನ್ಯು ಕೌರವರಿಗೆ ಧಿಕ್ಕಾರವನ್ನು ಕೂಗ್ತಾನೆ. ಸೊ ಅಲ್ಲಿಗೆ ದುರ್ಯೋಧನ ಬಂದು ಹೇಳ್ತಾನೆ, ಸೈಂಧವರಾಜ ಬಿಡಬೇಡ, ಹೊಡೆಕರ್ಣ, ಜಯದ್ರಥ, ನೀವೆಲ್ಲರೂ ಅವನ ಮೇಲೆ ಒಟ್ಟಾಗಿ ಬೀಳಿರಿ. ದುರ್ಯೋಧನ ತನ್ನ ಸೈನಿಕರಲ್ಲಿದ್ದಂತಹ ವ್ಯಕ್ತಿಗಳನ್ನ ಕುರಿತು ಹೇಳ್ತಾನೆ, ಎಲ್ಲರೂ ನೀವೇನು ಮಾಡಿ ಅಭಿಮನ್ಯುವಿನ ಮೇಲೆ ಒಟ್ಟಿಗೆ ಅಟ್ಯಾಕ್ ಮಾಡಿ ಅಂತ. ಆ ರೀತಿ ಎಲ್ಲರೂ ಒಟ್ಟಿಗೆ ಅಟ್ಯಾಕ್ ಮಾಡಿದಾಗ ಅಭಿಮನ್ಯು ರಥದ ಚಕ್ರವನ್ನು ಕೈಯಲ್ಲಿ ತಿರುಗಿಸಿ ವೀರಾವೇಶದಿಂದ ಹೋರಾಡಿ ಅಲ್ಲೇ ವೀರ ಮರಣವನ್ನು ಹೊಂದುತ್ತಾನೆ. ಇದಿಷ್ಟು ವೀರ ಅಭಿಮನ್ಯು. ಸರಿನಾ ಮಕ್ಕಳ? I think ಎಲ್ರಿಗೂ ಲೆಸನ್ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಒಂದು ಲೆಸನ್ನ ಮಾರಲ್ ಏನಪ್ಪ ಅಂದರೆ, ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂತ. ಅಂದರೆ ಈಗ ಏನೋ ಒಂದು ಧಾನ್ಯವನ್ನು ಹಾಕಿರ್ತೀವಿ ಬೆಳೆಯೋದಕ್ಕೆ ಅಂತ, ಅದು ಮೊಳಕೆ ಹೊಡೆದಾಗಲೇ ನೀವು ಅದನ್ನು ಚಿವುಟ್ಬಿಟ್ರೆ ಅದು ಮತ್ತೆ ಗಿಡ ಹಾಕಿ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗೆ ಇಲ್ಲೂ ಕೂಡ ಅಭಿಮನ್ಯು ಇನ್ನೂ ಒಬ್ಬ ಚಿಕ್ಕ ಬಾಲಕ. ಸೊ ಅವನನ್ನು ನೀವು ಚಿಕ್ಕ ವಯಸ್ಸಲ್ಲೇ ಅವನು ಸತ್ತೋದ ಅಂದರೆ ಅವನು ಮುಂದೆ ಸಾಧನೆ ಮಾಡೋದಕ್ಕೆ ಏನೂ ಆಗಲ್ಲ. ಎಲ್ರಿಗೂ ಲೆಸನ್ ಅರ್ಥ ಆಗಿದೆ ಅಲ್ವಾ ಮಕ್ಕಳ? ಸರಿ ಮಕ್ಕಳ, ನೆಕ್ಸ್ಟ್ ಕ್ಲಾಸಲ್ಲಿ ನೋಟ್ಸ್ ಕಳಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.